Hi.
Hi. So hi, hello, ನಮಸ್ಕಾರ. ಇವತ್ತು ನಾವು ಒಂದು ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೇವೆ, ಅದುವೇ chicken ghee rice. Yes, you heard me right.
Wow.
Ghee rice ಅನ್ನೇ ನಾನೊಂದು ಸ್ವಲ್ಪ ಘೀ ರೈಸಲ್ಲಿ ನಂಗೆ ಯಾವಾಗಲೂ ಫ್ಲೇವರ್ ಇಲ್ಲ ಅಂತ ಫೀಲ್ ಆಗ್ತದೆ. ಅದೇ ಹೌದು, ಬೇರೆ ಜೊತೆ ನೆಂಚ್ಕೊಂಡು ತಿನ್ನೋದು. ಬಟ್ ನಾನೊಂದು ಹೊಸತ್ತು ಪ್ರಯತ್ನ ಮಾಡುವ ಅಂತ ಹೇಳಿ ಚಿಕನ್ ಜೊತೆ ಯೂಸ್ ಮಾಡ್ತಿದ್ದೇನೆ. ಬಟ್ ಎನಿ how ನಾನು ಮೈಲ್ಡ್ ಫ್ಲೇವರಲ್ಲೇ ಇಡ್ತಿದ್ದೇನೆ, ಯಾವುದು ಕೂಡ ಸ್ಟ್ರಾಂಗ್ ಫ್ಲೇವರ್ ಅದಕ್ಕೆ ಆಗ್ತಿಲ್ಲ. ಸ್ವಲ್ಪ ಪುದೀನ ಹಾಕಿ ಅಲ್ಲಲ್ಲಿಗೆ ಫ್ಲೇವರ್ ತರ್ತಿದ್ದೇನೆ. ಸೊ ಹೇಗೆ ಮಾಡೋದು ಅಂತ ಹೇಳಿ ನೋಡುವ ಬನ್ನಿ.
ಓಕೆ.
ನಾನೀಗ ಪ್ರೀ ಪ್ರಿಪ್ರೇಷನಿಗೋಸ್ಕರ ಆನಿಯನ್ಸ್ ಅನ್ನು ಚಾಪ್ ಮಾಡ್ತಿದ್ದೇನೆ. ನಾನು ಯಾವ ಥರ ಮಾಡ್ತೇನೆ ಅಂತ ಒಮ್ಮೆ ನೋಡಿ ಇಲ್ಲಿ. ಈಗ ನಾನು ಇಲ್ಲಿ ಸಪುರ ಸಪುರ ಮಾಡ್ತೇನೆ ನೋಡಿ, ಈ ಥರ. ಮತ್ತು ಅದು ನಮಗೆ ಎಷ್ಟಾಗ್ತದೆ ಅಷ್ಟು ನನಗೆ ಸಣ್ಣ ಸಣ್ಣ ಬೇಕಲ್ಲ, ಹಾಗಂತೇಳಿ ಚಾಪ್ಡ್ ಬೇಡ, ಫೈನ್ಲಿ ಚಾಪ್ಡ್. ಸೊ ನಾನು ಹೀಗೆ ಕಟ್ ಮಾಡ್ತೇನೆ. ಸೊ ಅದನ್ನು ಮತ್ತೆ ಹುಡಿ ಹುಡಿ ಮಾಡಲಿಕ್ಕೆ ಆಗ್ತದೆ ನೋಡಿ, ಈ ಥರ ಪುಡಿ ಪುಡಿ ಮಾಡ್ಬೋದು. ಆಗ ಅದು ಸಪುರ ಸಪುರ ಆಗ್ತದೆ. ನಾನು ಆಲ್ರೆಡಿ ಮಾಡಿಟ್ಟದ್ದು ಸಹ ಇದೆ ಇದರ ಜೊತೆ. ಈ ಥರ ಮಾಡ್ಬೋದು. ಓಕೆ, ಇಲ್ಲಿ ನೋಡಿ, ನಾನು ಬಾಸ್ಮತಿ ರೈಸ್ ತಗೊಂಡಿದ್ದೇನೆ. ಲಾಂಗ್ ಗ್ರೈನ್ ಬಾಸ್ಮತಿ ರೈಸ್ ತಗೊಂಡಿದ್ದೇನೆ ನಾನು. ಬಾಸ್ಮತಿ ರೈಸನ್ನು ಚೆಕ್ ಮಾಡಲಿಕ್ಕೆ ಹೇಗೆ ಮಾಡಬೇಕು ಹೇಳಿದರೆ, ಸ್ಮೆಲ್ ಮಾಡಿ ನೋಡುವಾಗ ನಿಮಗೆ ಗೊತ್ತಾಗ್ತದೆ ಬಾಸ್ಮತಿ ರೈಸ್ ಒಳ್ಳೇದುಂಟಾ ಇಲ್ವಾ ಅಂತ. ಈಗ ನಾನು ಹಾಫ್ ಕೆಜಿ ಅಷ್ಟು ಬಾಸ್ಮತಿ ರೈಸ್ ತೆಗೆದಿದ್ದೇನೆ. ನನ್ನೆಲ್ಲ ಕ್ವಾಂಟಿಟಿ ಈಗ ಹಾಫ್ ಕೆಜಿ ಬಾಸ್ಮತಿ ರೈಸಿಗೆ ಹೋಗ್ತದೆ. ಇದನ್ನು ನಾನೀಗ ವಾಶ್ ಮಾಡಿ 10 ಮಿನಿಟ್ಸ್ ಸೋಕ್ ಮಾಡಿ ಇಡ್ತೇನೆ. ಈಗ ನಾನೊಂದು ಸ್ವಲ್ಪ ಸ್ಪೆಷಲ್ ಆಗಿ ಏನು ಮಾಡ್ತಿದ್ದೇನೆ ಹೇಳಿದರೆ, ಈಗ ನನ್ನ ಈ ಗೀ ರೈಸಿಗೆನೆ ನಾನು ಕಾರ್ನ್ ಮತ್ತು ಬೀನ್ಸನ್ನು ಕೂಡ ಹಾಕ್ತಿದ್ದೇನೆ. ಆ್ಯಕ್ಚುಲಿ ಇದೊಂದು ನಿಮಗೆ ಕಾಂಟಿನೆಂಟಲ್ ಫ್ಲೇವರ್ ಥರ ಕೊಡ್ತದೆ. ಕಾಂಟಿನೆಂಟಲ್ ಅಲ್ಲ, ಥೈ ಫ್ಲೇವರ್ ಕೊಡ್ತದೆ, ಥೈ ಫ್ಲೇವರ್. ಸೊ ನೋಡಿ, ನಾನು ಈ ಥರ ಕಟ್ ಮಾಡ್ತಾ ಇದ್ದೇನೆ. ಮತ್ತು ನಾನು ಆಲ್ರೆಡಿ ಬೆಳಿಗ್ಗೆನೆ ತೋರಿಸಿದ ಹಾಗೆ ನಾನು ನಿಮಗೆ ಮ್ಯಾರಿನೇಷನ್ ಇದು ಚಿಕನ್ ಕೂಡ ತೋರಿಸಿದ್ದೇನೆ. ಈ ವಿಡಿಯೋದು ಮುಂಚೆ ಬಂದಿರ್ತದೆ, ಅದು ನೋಡಿ. ಓಕೆ, ಈಗ ನಾನು ಕುಕ್ಕರ್ ತಗೊಳ್ತಿದ್ದೇನೆ. ಗೀ ರೈಸನ್ನು ಕುಕ್ಕರಲ್ಲೇ ಮಾಡ್ತೇನೆ ಕಂಪ್ಲೀಟ್ ಆಗಿ. ಸೊ ಈ ಕುಕ್ಕರಿಗೆ ನಾನು ಆಲ್ಮೋಸ್ಟ್ ಒಂದು 3 to 4 table spoon ಅಷ್ಟು ಗೀಯನ್ನು ಹಾಕ್ತೇನೆ. ಸ್ವಲ್ಪ ಗೀ ಹಾರ್ಡಾಗಿದೆ, ಫ್ರಿಜ್ಜಲ್ಲಿ ಇಟ್ಟರೆ ಹೀಗೆ ಆಗುದು, ಪರವಾಗಿಲ್ಲ, ಹಾಕ್ತೇನೆ ನಾನು ಹೀಗೆ ಗೀಯನ್ನು. ನೋಡಿ ನೀವು ಕ್ಲೋಸಪ್ಪಲ್ಲಿ Ghee Rice. ಓಕೆ, ನೋಡಿ ಇಲ್ಲಿ ಎಣ್ಣೆ ಇಷ್ಟು ಕಾದಿದೆ. ನಾನು ಆಲ್ಮೋಸ್ಟ್ ಒಂದು 7-8 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದೆ, I mean ತುಪ್ಪ ಹಾಕಿದ್ದೇನೆ. ಇದಕ್ಕೇನೆ ನಾನೀಗ ಕಡ ಮಸಾಲ ಹಾಕಿ ಅದರ ಜೊತೆನೆ ನಾನು ಈಗ ಇಂಪಾರ್ಟೆಂಟ್ ಆಗಿ ನಾನಿದು ಹೇಳಿದಲ್ಲ, ನಾನು ಪುದೀನ ಸ್ವಲ್ಪ ಹಾಕ್ತೇನೆ. ಸ್ವಲ್ಪ ರಫಾಗಿ ಚಾಪ್ ಮಾಡಿರುವಂತಹ ಪುದೀನ ಕೂಡ ಫ್ರೈ ಮಾಡುವಾಗಲೇ ಹಾಕ್ತೇನೆ.
ಇದಕ್ಕೇನೆ ಆನಿಯನ್ಸ್ ಹಾಕ್ತೇನೆ. ನಾನು ಇದರಲ್ಲಿ ಹೇಳಿದಾಗೆ 3 ಸ್ಮಾಲ್ ಸೈಜ್ ಆನಿಯನ್ ತಗೊಂಡಿದ್ದೇನೆ. ಸ್ಮಾಲ್ ಹೇಳಿದರೆ ಸಾಂಬಾರ್ ಆನಿಯನ್ ಅಲ್ಲ, ನಾರ್ಮಲ್ ಅದೇ, ಅದ್ರಲ್ಲಿ ಚಿಕ್ಕ ಸೈಜಿದು ಆನಿಯನ್ ಬರ್ತದಲ್ಲ. ಇಲ್ಲದ್ರೆ ನೀವು 2 ಮೀಡಿಯಮ್ ಸೈಜ್ ಆನಿಯನ್ ಕೂಡ ತಗೊಳ್ಬೋದು ಹಾಫ್ kg ghee rice ಮಾಡಲಿಕ್ಕೆ. ಗೀದೊಂದು ಅರೋಮಾವೇ ಖುಷಿ ಆಗ್ತದೆ. ಇದ್ರ ಜೊತೆ ನಾನೀಗ 3 ಗ್ರೀನ್ ಚಿಲ್ಲಿ ತಗೊಳ್ತೇನೆ, ಖಾಲಿ 3 ನೆನಪಿಟ್ಕೊಳ್ಳಿ, ಜಾಸ್ತಿ ಖಾರ ಆಗೋದು ಇಷ್ಟ ಆಗೋದಿಲ್ಲ. ಇದು ದೊಡ್ಡ ದೊಡ್ಡದು ಒಂದು, ಅದಕ್ಕೆ ನಾನು ಒಂದೇ ತಗೊಳ್ತೇನೆ. ಇದು ದೊಡ್ಡ ದೊಡ್ಡದು, ಇದೊಂದು ಸಾಕು ನಮಗೆ ಖಾರ ಬರ್ತದೆ. ಇದು ಮೂರಷ್ಟಿದೆ, ಕಣ್ಣಿಗೆ ಹೋದ್ರೆ ಹೇಗಿರ್ತದೆ
ಕಣ್ಣಿಗೆ ಹೋದ್ರೆ ತಂಪಾಗ್ತದೆ.
ನೋಡಿ. 3 ತುಂಡು ಮಾಡುವಾಗಲೇ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. 3 ಪೀಸ್ ಮಾಡುವಾಗಲೇ 3 ಚಿಲ್ಲಿ ಅಷ್ಟೇ ಆಗಿದೆ. ಅದನ್ನು ಸಹ ನಾನು ಹಾಗೆ ಉದ್ದ ಉದ್ದನೆ ಹಾಕ್ತೇನೆ, ಯಾಕೆಂದರೆ ಅದು ನಡುವಲ್ಲಿ ಸಿಗುವಾಗ ನಮಗೆ ತೆಗಿಲಿಕ್ಕೆ ಸುಲಭ ಆಗ್ತದೆ. ಅದಕ್ಕೋಸ್ಕರ ನಾನು ಜಾಸ್ತಿ ಮೆಣಸನ್ನು ಹೀಗೇನೆ ಇಡ್ತೇನೆ, ಸಪೋಸ್ ಗ್ರೇವಿ ಟೈಪ್. ಇಲ್ಲಾಂದರೆ ನಾನು ಫುಲ್ ಫೈನ್ಲಿ ಚಾಪ್ ಮಾಡ್ತೇನೆ, ಅದು ಕರೆಕ್ಟಾಗಿ ಮಿಕ್ಸ್ ಆಗಬೇಕಂತಿದ್ರೆ ನಡುವಲ್ಲಂತೂ ಇಡುದಿಲ್ಲ. ಸೊ ಇದು ನಾವು ಸ್ವಲ್ಪ ಆನಿಯನನ್ನು ಕರೆಕ್ಟಾಗಿ ಫ್ರೈ ಮಾಡುವಾಗಲೇ ಒಂಚೂರು ಇದು ಇಲ್ಲಿ ಬನ್ನಿ ಹತ್ತಿರ, ಬ್ರೌನ್ ಕಲರ್ ಚೂರು ಚೂರು ಟರ್ನ್ ಆಗುವಾಗಲೇ ನಾನು ವೆಜ್ಜೀಸನ್ನು ಹಾಕ್ತೇನೆ, ಮತ್ತು ಲಾಸ್ಟಿಗೆ ಚಿಕನನ್ನು ಹಾಕ್ತೇನೆ. ನೋಡಿ, ನಾನು ಆಗ ಹೇಳಿದಲ್ಲ ಬೆಳಿಗ್ಗೆ ಮಾಡಿದ್ದು, ಇದು ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ಸ್ವಲ್ಪ 2 ಗಂಟೆ ಮುಂಚೆ ಹೊರಗೆ ತೆಗೆದೆ ಅದು ಐಸ್ ಹೋಗಲಿಕ್ಕೆ. ನೋಡಿ, ಎಲ್ಲ ನಾನೊಂಥರ ಲೆಗ್ ಪೀಸನ್ನೇ ಹಾಕಿದ್ದೇನೆ, ಯಾಕೆಂದರೆ ಲೆಗ್ಗಿದು ಜೊತೆ ಇರುವ ಮಾಂಸದ ಟೇಸ್ಟ್ ಒಂದು ನಮ್ಮ ಚಿಕನಿಗೆ, ಬಿರಿಯಾನಿಗೆ, I mean ghee ರೈಸಿಗೆ ಬರಲಿ ಅಂತ. ಸೊ ಅದೊಂದು ಸ್ಪೆಷಲ್ ಟೇಸ್ಟ್ ಕೊಡ್ತದೆ. ಓಕೆ, ಇದು ನೋಡಿ ಇಷ್ಟು ಆಗುವಾಗ ನಾನು ಈಗ ವೆಜಿಟೇಬಲ್ ಎಲ್ಲ ಹಾಕ್ತೇನೆ. ಎರಡನ್ನು ಸಹ ಒಟ್ಟಿಗೆ ಹಾಕ್ತೇನೆ, ಬೀನ್ಸ್ ಮತ್ತು ಬೇಬಿ ಕಾರ್ನ್. ನಿಮಗೆ ಬೇಕಿದ್ರೆ ಕ್ಯಾರೆಟ್ ಎಲ್ಲ ಹಾಕ್ಬೋದು, ಬಟ್ ನಂಗೆ ಅದು ಸ್ವೀಟ್ ಬರ್ತದಲ್ಲ, ಅದಕ್ಕೋಸ್ಕರ ನಾನು ಅದನ್ನು ಅವಾಯ್ಡ್ ಮಾಡ್ತಿದ್ದೇನೆ. ಯಾಕೆಂದರೆ ಬೇಬಿ ಕಾರ್ನ್ಸು ಸ್ವಲ್ಪ ಸ್ವೀಟ್ ಬರ್ತದೆ, ಈ ಕ್ಯಾರೆಟ್ ಸ್ವಲ್ಪ ಸ್ವೀಟ್ ಫ್ಲೇವರ್ ಕೊಡ್ತದೆ, ಅದಕ್ಕೆ ಅದನ್ನು ನಾನು ಅವಾಯ್ಡ್ ಮಾಡ್ತಿದ್ದೇನೆ. It's optional actually. So ಇದನ್ನು ನಾನೀಗ ಚಂದ ಮಾಡಿ ಫ್ರೈ ಮಾಡ್ತೇನೆ. ಈಗ ನಾನು ನಮ್ಮ ಕುಕ್ಕಿಂಗ್ನವರ ಫೇವ್ರೇಟ್ ಫ್ರೆಂಡ್ ಸಾಲ್ಟ್, ಮತ್ತು ನಾನು ರೈಸಿಗೆ ಹಿಸಾಬ್ಸೆ ಹಾಕ್ತೇನೆ. ಈಗ ನಾನು ಜಸ್ಟ್ ಒಂದು ವೆಜಿಟೇಬಲಿಗೋಸ್ಕರ ಹಾಕ್ತಿದ್ದೇನೆ. ಅದನ್ನು ಸಹ ನಾನು ಚಂದ ಮಾಡಿ ಫ್ರೈ ಮಾಡ್ತೇನೆ. ನಾನಿಲ್ಲಿ ನೋಡಿ ಯಾವುದೇ ಥರದ್ದು ಚಿಲ್ಲಿ ಪೌಡರ್ ಇಲ್ಲದ್ರೆ ಗರಂ ಮಸಾಲ ಪೌಡರ್, ಯಾವ ಫ್ಲೇವರ್ಫುಲ್ ಥಿಂಗ್ಸ್ ಕೂಡ ಹಾಕ್ತಾ ಇಲ್ಲ. ಯಾಕೆಂದರೆ ನಾನು ಇದರ ಜೊತೆ ಬಟರ್ ಚಿಕನ್ ಮಾಡಿದ್ದೇನೆ, ಅದು ನಮಗೆ ಮತ್ತೆ ಓವರ್ ಪವರ್ ಆಗಲಿಕ್ಕೆ ಇಷ್ಟ ಇಲ್ಲ. ಘೀ ರೈಸ್ ಥರನೇ ಮಾಡ್ತಿದ್ದೇನೆ, ಬಟ್ ಘೀ ರೈಸಿಗೆ ಒಂದು ಎಕ್ಸ್ಟ್ರಾ ಫ್ಲೇವರ್ ಕೊಡ್ತಿದ್ದೇನೆ ಅಷ್ಟೇ.
ಅದ್ಯಾವುದು ಫ್ಲೇವರ್ ಕೊಡೋದು?
ಇದುವೇ ಫ್ಲೇವರ್ ಕೊಡೋದು ಅಂದ್ರೆ ಅರ್ಥ. ನಾರ್ಮಲ್ ಘೀ ರೈಸ್ ನಾವೇನು ಮಾಡ್ತೇವೆ ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡುವ ಅಂತ ಅಷ್ಟೇ. ಓಕೆ, ಈಗ ಇದೆಲ್ಲ ಫ್ರೈ ಆಗಲಿ ಸ್ವಲ್ಪ ಹೊತ್ತು. ನೀವು ಹಾಗೇನೆ ಸಿಮ್ಮರಲ್ಲಿ ಇಡಿ ಅದು ಕಾಯುವಲಿಕ್ಕೆ. ಕುಕ್ಕರ್ ನಾನು ಸುಮ್ಮನೆ ನಾನೀಗೊಂದು ಬೆಲ್ಟ್ ಇಲ್ಲದೆ ಹೀಗೆ ಬಿಡ್ತೇನೆ, ಸ್ವಲ್ಪ ಅದು ಒಳಗಡೆಯಿಂದ ಬೇಯಲಿ ಅಂತ. ನೋಡಿ, ಈಗ ನಾನು ಚಿಕನನ್ನು ಕೂಡ ಹಾಕ್ತಿದ್ದೇನೆ, ಇದಕ್ಕೇನೆ ಹಾಕ್ತಿದ್ದೇನೆ ನಾನು ಮ್ಯಾರಿನೇಟ್ ಮಾಡಿರುವ ಚಿಕನನ್ನು. ಇದರ ಜೊತೆ ಎಲ್ಲ ಸ್ಪೈಸಸ್ ಎಂತೆಲ್ಲ ಉಂಟು ಅದನ್ನೆಲ್ಲ ಹಾಕ್ತೇನೆ. ಇದೀಗ ನಾನು ಖಾಲಿ ಇದು ಹಾಫ್ kg chicken ತೆಕ್ಕೊಂಡಿರೋದು ನಾನು ಹಾಫ್ kg ರೈಸಿಗೆ. ಜಾಸ್ತಿ ತೆಕ್ಕೊಳ್ಳಿಲ್ಲ, ಯಾಕೆ ನಂಗೆ ಅದು ಲೆಗ್ ಪೀಸ್ ಮಾತ್ರ ಬೇಕಿತ್ತು. ಕ್ಯಾರಮಲೈಸ್ ಇದು ಆನಿಯನ್ ಇದೆಲ್ಲ ಆಗ ತೋರಿಸಿದ್ದೆ ಅಲ್ಲ ಅದು. ಸೊ ನಾನೀಗ ಇದರ ಜೊತೆನೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಿದ್ದೇನೆ. ನಿಮ್ಗೀಗ ಗೊತ್ತಾಗಿರ್ಬೋದು ನಾನು ಖಾಲಿ ಯಾವ ಫ್ಲೇವರ್ಸ್ ಇಟ್ಕೊಂಡು ಮಾಡ್ತಿದ್ದೇನೆ ಅಂತ. ಓಕೆ, ಇದಕ್ಕೀಗ ನಾನು ಸ್ವಲ್ಪನೇ ಸ್ವಲ್ಪ ಲೆಮನ್ ಸ್ಪ್ರಿಂಕಲ್ ಮಾಡ್ತೇನೆ ಅಷ್ಟೇ. ಓಕೆ, ನೋಡಿ ಇಲ್ಲಿ ಇದೀಗ ನೋಡಿ ಚಿಕನ್ ಸ್ವಲ್ಪ ಸ್ವಲ್ಪ ಇದಾಗ್ತಾ ಉಂಟು. ಆಗಲೇ ನಾನೊಂದು ನಿಮಗೆ ಹೇಳಿದೆ, ಒಂದು ಸ್ಪೆಷಲ್ ಆಗಿರೋದು ತಾಯಿ ಫ್ಲೇವರ್ ಕೊಡ್ತಿದ್ದೇನೆ ಅಂತ, ತಾಯಿ ಫ್ಲೇವರ್. ಓಕೆ, ಇದನ್ನು ನಾನೀಗ ಒಂದು ಲೋಟೆ ಅಷ್ಟು, ಏನಿರ್ಬೋದು ಇದು ಹೇಳಿ ನೀವೇ?
Coconut milk.
Very good. So ಇದು ಕೊಕೊನಟ್ ಮಿಲ್ಕ್ ಹಾಕ್ತಿದ್ದೇನೆ ನಾನು ಇದಕ್ಕೆ ಒಂದು ಮೈಲ್ಡ್ ಫ್ಲೇವರ್ ಕೊಡಲಿಕ್ಕೆ. ನೋಡಿ, ಒಂದು ಲೋಟೆ, ಇದು ಮೆಷರ್ಮೆಂಟ್ ತುಂಬ ಇಂಪಾರ್ಟೆಂಟ್. ನೀವು ರೈಸ್ ಹಾಕುವಾಗಿಲ್ಲದ್ರೆ ಪ್ರಾಬ್ಲಮ್ ಆಗ್ತದೆ. ಸೊ ನಾನಿಲ್ಲಿ ಎಕ್ಸಾಕ್ಟಾಗಿ 1.5 ಕಪ್ ಕೊಕೊನಟ್ ಮಿಲ್ಕ್ ಹಾಕ್ತಿದ್ದೇನೆ. ಮತ್ತು ನೀವು ನೆಕ್ಸ್ಟಿಗೆ ನೀರು ಹಾಕ್ತೀರಲ್ಲ, ಆವಾಗ ಇದನ್ನೇ ಕನ್ಸಿಸ್ಟೆನ್ಸಿ ತೆಗಿಬೋದು. ಏನು ಹಾಕೋದಿಲ್ಲ ನಾನು ಇದಕ್ಕೆ ಕಲರ್. ಓಕೆ, ಮತ್ತು ಕ್ಯಾಶು ಎಲ್ಲ ನಾವು ಲಾಸ್ಟಿಗೆ ಹಾಕುವ, ಈಗ ಹಾಕಬೇಕಂತ ಇಲ್ಲ. ಫ್ರೈ ಮಾಡಿ ಲಾಸ್ಟಿಗೆ ಹಾಕಿದ್ರು ಚೆಂದ ಆಗ್ತದೆ, ಕ್ರಿಸ್ಪಿ ಇರ್ತದೆ. ಆಗ ನಮಗೆ, ನನ್ನ ಹಸ್ಬೆಂಡಿಗೆ ಕ್ರಿಸ್ಪಿ ಇರಬೇಕು, ಅದು ಕುಕ್ಕರಲ್ಲಿ ಬೇಯ್ದ ಕೂಡಲೇ ಅವರಿಗೆ ಇಷ್ಟ ಆಗಲ್ಲ, ಹೌದಲ್ಲ? ಇಲ್ಲಿ ನೋಡಿ, ಸ್ವಲ್ಪ ಇದು ಕುದಿ ಬಂದರೆ ಸಾಕು, ಜಾಸ್ತಿ ನಾನು ಇದನ್ನು ಮಾಡೋದಿಲ್ಲ. ಒಂದು ಸ್ವಲ್ಪ ನೋಡಿ ಇಲ್ಲಿ ಕುದಿ ಬರ್ತಾ ಉಂಟಲ್ಲ, ಚಿಕನ್ ಕೂಡ ಕಂಪ್ಲೀಟ್ ಬೇಯಬೇಕಂತಿಲ್ಲ, ರೈಸ್ ಜೊತೆ ಫುಲ್ ಬೇಯ್ತದೆ, ಹಾಫ್ ಬೆಂದರೆ ಸಾಕು ನಮಗೆ. ಈಗ ನಾನು ರಿಮೈನಿಂಗ್, ಈಗ ನೋಡಿ ಇದರಲ್ಲಿ 1.5 ಕಪ್ ಅಷ್ಟು ನೀರು ಹೋಗಿದೆ. ಈಗ ನಾನು ಇನ್ನೊಂದು 1.5 ಕಪ್ ಅಷ್ಟು ನೀರು ಹಾಕ್ತಾ ಇದ್ದೇನೆ. ನನಗೆ ರೈಸಿಗೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರಬೇಕಲ್ಲ, ಇಲ್ಲದಿದ್ದರೆ ಅದು ಜಾಸ್ತಿ ಆದರೆ ಒಂಥರ ಪಿಚ್ ಪಿಚ್ ಆಗ್ತದೆ, ಅದು ಸಹ ಸಮಸ್ಯೆ. ಈಗ ನಾನು ರೈಸ್ ಹಾಕ್ತೇನೆ ಇದಕ್ಕೆ.
ಅಂದರೆ ನೀರು ತೆಗಿವ. ಆಗ ಸೋಕ್ ಮಾಡಿದ ರೈಸ್ ಇತ್ತಲ್ಲ, ಅದನ್ನು ನಾನೀಗ ಹಾಕ್ತೇನೆ ಇದಕ್ಕೆ. ಈಗ ನಾವು ಮಾತ್ರ ಉಪ್ಪಿದು ಕನ್ಸಿಸ್ಟೆನ್ಸಿ ನೋಡಬೇಕು, ನೀರಿದ್ದು ಉಪ್ಪಿದು ಕನ್ಸಿಸ್ಟೆನ್ಸಿ ಹೇಗೆ ಉಂಟು ಅಂತ. ನೋಡಿ, ನಾನು ಎಲ್ಲಿ ಸಹ ಜಾಸ್ತಿ ಸ್ಪೈಸೇ ಹಾಕಲಿಲ್ಲ, ಖಾಲಿ ನಮ್ಮದು ಹೀರೋ ಉದ್ದ ಮೆಣಸಿತ್ತು ನೋಡಿ, ಅದೊಂದೇ ಹಾಕಿರೋದು. ಮತ್ತು ಹೇಗೂ ಸ್ವಲ್ಪ ಮ್ಯಾರಿನೇಷನಿಗೆ ನಾನು ಪೆಪ್ಪರ್ ಹಾಕಿ ಮ್ಯಾರಿನೇಟ್ ಮಾಡಿದ್ದೆ ಅಲ್ಲ, ಅದೇ ಇರೋದು. ಜಾಸ್ತಿ ಎಂಥ ಸ್ಪೈಸ್ ಕೂಡ ಮಿಕ್ಸ್ ಮಾಡಲಿಲ್ಲ, ಯಾಕೆಂದರೆ ಇದು ಬ್ಲ್ಯಾಂಡ್ ಫ್ಲೇವರಲ್ಲೇ ಘೀ ರೈಸ್ ಇರೋದು ಯಾವಾಗ ಕೂಡ. ನಾವು ಜಾಸ್ತಿ ಫ್ಲೇವರ್ ಹಾಕಿದ್ರೆ ಅದು ಮತ್ತೆ ಬಿರಿಯಾನಿ ಆಯಿತು. ನೀರೆಲ್ಲ ಚಂದ ತೆಗೆಯುವ, ಯಾಕೆಂದರೆ ನನಗೆ ಅಳತೆ ನೀರು ತಪ್ಪಲಿಕ್ಕೆ ಬೇಡ. ಓಕೆ, ಈಗ ನಾನು ಕುಕ್ಕರಿದು ಲಿಡ್ಡನ್ನು ಕ್ಲೋಸ್ ಮಾಡ್ತೇನೆ. ನೋಡಿ, ಒಂದು ಕುದಿ ಬರುವಾಗಲೇ ಕ್ಲೋಸ್ ಮಾಡಿ ಇದನ್ನು ಮೀಡಿಯಮ್ ಫ್ಲೇಮಿಗೆ ಇಡ್ತೇನೆ. ಫಸ್ಟಿಗೆ ನೀವು ಬೇಕಿದ್ರೆ ಜೋರು ಇಡ್ಬೋದು, ಮತ್ತೆ ಮೀಡಿಯಮ್ ಫ್ಲೇಮಿಗೆ ತಂದರೂ ಸಹ ಓಕೆ. ಓಕೆ, ಈಗ ಇದಾಗಿದೆ. ನಾನು ಇದನ್ನು ಓಪನ್ ಮಾಡ್ತಿದ್ದೇನೆ. ನೋಡಿ, ಈ ಥರ ಆಗಿದೆ, ಚಂದ ಚಿಕನ್ ಎಲ್ಲ ಬೇದಿದೆ ನೋಡಿ. ಈಗ ನಾನು ಇದನ್ನು ಸರ್ವ್ ಮಾಡ್ತೇನೆ ಬೌಲಲ್ಲಿ. ನೋಡಿ, ಎಲ್ಲ ಹೇಗೆ ಹುಡಿ ಹುಡಿಯಾಗಿ ಡ್ರೈ ಡ್ರೈ ಆಗಿ ಬಂದಿದೆ, ನೀಟಾಗಿ ಆಗಿದೆ.
ಜೈ ಗಣೇಶ, ಜೈ ಗಣೇಶ, ಜೈ ಗಣೇಶ ದೇವ.